ಹೆಲೋ ಕರ್ನಾಟಕ, ನಾನು ಮಾತಾಡ್ತಾ ಇರೋದು Lucky goat farm ಕಲಬುರಗಿಯಿಂದ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ವಿಶೇಷವಾದ ವಿಡಿಯೋವನ್ನು ಮಾಡುತ್ತಿದ್ದೇವೆ. ಯಾಕಂದರೆ ಸ್ನೇಹಿತರೆ, ಈಗ ಒಬ್ಬ ರೈತರು ನಮ್ಮ Lucky goat farm ವತಿಯಿಂದ 30 ಫೀಮೇಲ್ ಮತ್ತು ಅದರ ಜೊತೆಗೆ 2 ಮೇಲ್ ಕೂಡ ತಗೊಂಡು ಹೋಗಿದ್ದಾರೆ ಸ್ನೇಹಿತರೆ. ಅದರಲ್ಲಿ ಯಾವ ರೀತಿ ಅವರ ಅನುಭವದ ಮಾತು ಯಾವ ರೀತಿ ಇದೆ ಅಂತ ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳಲು ಸಹಾಯಕವಾಗ. ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಈ ವಾಹನದಲ್ಲಿ 2 ಪಾರ್ಟಿಷನ್ ಇವೆ. ಒಂದು ಅಂದರೆ ಒಂದು ವಾಹನದ ಕೆಳಗಡೆ ಮತ್ತು ಮೇಲ್ಗಡೆ 2 ರೀತಿಯ ಪಾರ್ಟಿಷನ್ ಇದೆ. ಯಾಕಂದರೆ 30 ಮರಿಗಳಿದೆ ಅಲ್ಲ ಸ್ನೇಹಿತರೆ, ಕೆಳಗಡೆ 15, ಮೇಲ್ಗಡೆ 15. ಅಂದ್ರೆ ಈಗ ಒಂದೇ ಕಡೆ ಹಾಕಿದ್ರೆ ಏನಾಗುತ್ತೆ ಸ್ನೇಹಿತರೆ, ಸ್ವಲ್ಪ ಏನಾದರೂ ವ್ಯತ್ಯಾಸ ಆಗುತ್ತೆ. ಸ್ವಲ್ಪ ಹಿಂಗೆ ಜಾಸ್ತಿ ಏನಂತ ಜಂಪ್ ಅದು ಬಂದಾಗ ಏನಂತ ಸ್ವಲ್ಪ ಪ್ರಾಣಿಗಳು ಯಾವುದೇ ತರಹದ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಕೆಳಗಡೆ 15, ಮೇಲ್ಗಡೆ 15 ಹಾಕುತ್ತೇವೆ. ಮತ್ತು ಅದೇ ರೀತಿಯಾಗಿ ನಾವು ಕೆಳಗಡೆ ಹಾಕಿದಾಗ ಅಲ್ಲಿ ಕವಳಿ ಯೂಸ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನಾವು ಮೊದಲೇ ವಿಡಿಯೋದಲ್ಲಿ ಹೇಳಿದ್ದೆ ನಿಮ್ಗೆ ಕವಳಿ ಯೂಸ್ ಮಾಡೋದ್ರಿಂದ ಏನು ಬೆನಿಫಿಟ್ ಆಗುತ್ತೆ ಅಂತ. ನಾವು ಅದು ಯೂಸ್ ಮಾಡೋದ್ರಿಂದ ಅಲ್ಲಿ ಮೂತ್ರ ವಿಸರ್ಜನೆ ಏನಾದರೂ ಆಗಿದ್ರೆ ಅಲ್ಲಿ ಯಾವುದೇ ತರಹದ ಪ್ರಾಬ್ಲಮ್ ಆಗದೇ ಇರೋ ಥರ ನಾವು ನೋಡ್ಕೋಬೋದು. ನಂತರ ನೋಡಿ ಸ್ನೇಹಿತರೆ, ಅಂದರೆ ಈಗ ನಾವು 30 ಮೇಕೆಗಳನ್ನ ನಾವು ಕೊಟ್ಟಿದ್ದೀವಲ್ರಿ ಸ್ನೇಹಿತರೆ, ಅದರಿಂದ ಗ್ರಾಹಕರಿಗೆ ಅಥವಾ ಕಸ್ಟಮರಿಗೆ ಯಾವ ರೀತಿ ಉಪಯೋಗವಾಗಿದೆ ಅಂತ ಹೇಳಿದ್ರೆ, ಡ್ರೈವರಿಂದ ತುಂಬ ಉಪಯೋಗವಾಗಿದೆ ಅಂತ ಹೇಳ್ಬೋದು. ಆಹಾರ ಪದಾರ್ಥಗಳನ್ನ ಯಾವ ರೀತಿ ಕೊಟ್ಟಿದ್ದೀವಿ ಅಂತ ಅನ್ನೋದು ಅಂದ್ರೆ ಈಗ ಬೆಸ್ಟ್ ಎಕ್ಸಾಂಪಲ್ ಯಾವ ರೀತಿ ಅಂದರೆ ಸ್ನೇಹಿತರೆ, ಈ 30 ಮೇಕೆಗಳ ಜೊತೆಗೆ ನಾವು 2 ತಿಂಗಳಿಗೆ ಆಗುವಷ್ಟು ಹೊಟ್ಟು ಮತ್ತು ಕಾಳನ್ನು ಕೊಡ್ತೇವೆ ಸ್ನೇಹಿತರೆ. ಇದರಿಂದ ಏನಾಗುತ್ತೆ ಅಂದರೆ ಪ್ರಾಣಿಗಳು ಒಂದು ಪ್ರದೇಶಕ್ಕೆ ಹೊಂದಿಕೊಳ್ಳಲು ಎಷ್ಟು ಪದಾರ್ಥಗಳನ್ನು ನೀಡಿದರೆ ಮತ್ತು ಅನುಕೂಲವಾಗುತ್ತದೆ ಅಂತ ಇದರಿಂದ ಅರ್ಥವಾಗುತ್ತೆ ಸ್ನೇಹಿತರೆ. ಇದರಿಂದಾಗಿ ನಮಗೆ ಒಂದು ಬೆಸ್ಟ್ ಅನುಕೂಲತೆ ಏನಂದರೆ ನಾವು ಎಲ್ಲ ರೀತಿ ಸೌಲಭ್ಯವನ್ನು ಕೊಡುತ್ತೇವೆ ಸ್ನೇಹಿತರೆ. ಇದರಿಂದಾಗಿ ನಮಗೆ ಒಂದು ಒಳ್ಳೆಯದು ಫೀಡ್ಬ್ಯಾಕ್ ಕೂಡ ಬಂದಿದೆ, ಡ್ರೈವರು ತುಂಬ ಒಳ್ಳೆಯದಾಗಿ ಡೆಲಿವರಿ ಮಾಡಿದ್ದಾರಂತ. ಒಂದು ವೇಳೆ ನಿಮ್ಮ ಹತ್ತಿರ ಯಾವುದಾದರೂ ಒಂದು ಮಾರಾಟ ಮಾಡುವಂಥ ಹಸು ಆಗಲಿ, ಮೇಕೆ ಆಗಲಿ, ಕುರಿ ಆಗಲಿ, ಕೋಳಿ ಆಗಲಿ ಇದ್ದರೆ ಅವುಗಳ ವಿಡಿಯೋ ಕನಿಷ್ಠ ಮಟ್ಟ 4ರಿಂದ 5 ನಿಮಿಷ ಮಾಡಿ ಅದನ್ನು ನಮ್ಮ ವಾಟ್ಸಪ್ಗೆ ಕೊಟ್ಟು ಕಳಿಸಿ, ನಾವು ಅದನ್ನು ಯೂಟ್ಯೂಬ್ ಚಾನಲಲ್ಲಿ ಹಾಕುತ್ತೇವೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ನೀವು ನೇರವಾಗಿ ನಮ್ಮ Lucky goat farm ಗೆ ಭೇಟಿ ನೀಡಬಹುದು. ಮತ್ತು ಸ್ನೇಹಿತರೆ, ನಮ್ಮದು ಸೋಲಾಪುರ್ ಮತ್ತು ಗುಲ್ಬರ್ಗದಲ್ಲಿ 2 ಫಾರ್ಮ್ಗಳಿವೆ. 20ರಿಂದ 30 ಆಡುಗಳನ್ನು ನೀವು ಖರೀದಿಸಿದರೆ ನಾವು ನಿಮಗೆ ಎಕ್ಸ್ಪೋರ್ಟ್ ಕೂಡ ಉಚಿತವಾಗಿ ನೀಡುತ್ತೇವೆ ಸ್ನೇಹಿತರೆ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.